Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಶಾರದಾ ಜಡೆ ಅವರ ಕನ್ಯಾರ್ಥಿ ಕತೆ. ಪ್ರಸ್ತುತಿ Dr ಸುಬ್ರಹ್ಮಣ್ಯ C ಕುಂದೂರು.
1923ರಲ್ಲಿ ಜನಿಸಿದ ಶಾರದಾ ಜಡೆ ಅವರು ಮೊದಲ ತಲೆಮಾರಿನ ಕನ್ನಡದ ಕತೆಗಾರ್ತಿಯಲ್ಲಿ ಮುಖ್ಯವಾದವರು. ತಂದೆ KR ಸುಂದರರಾಯರು, ತಾಯಿ ರಾಜೀಬಾಯಿ. ಮೂಲತಃ ಕೃಷ್ಣರಾಜಪೇಟೆಯವರು. ವಿನೋದ ಎಂಬ ಪತ್ರಿಕೆಯಲ್ಲಿ ಹಾಸ್ಯಲೇಖನವನ್ನು ಬರೆಯುತ್ತಿದ್ದರು. ಇವರ ಪ್ರಮುಖ ಕಥಾ ಸಂಕಲನ ನವರತ್ನದ ಕಡಗ. ಸ್ತ್ರೀ ಸಂವೇದನೆಗೆ ಹೆಚ್ಚಿನ ಒಲುವನ್ನು ನೀಡುವ ಇವರು ಹೆಣ್ಣಿನ ಬದುಕಿನ ವಿನ್ಯಾಸವನ್ನು ಕತೆಗಳ ಮೂಲಕ ಸಾಂದ್ರವಾಗಿ ನಿರೂಪಿಸಿದ್ದಾರೆ. ಕುಟುಂಬ ವ್ಯವಸ್ಥೆಯಲ್ಲಿ ಹೆಣ್ಣು ಗಂಡಿನ ಸ್ಥಾನಮಾನ, ಜಾತಿ ಅಭಿವ್ಯಕ್ತಿಯ ಪರಿಸರ, ಹೆಣ್ಣು ಗಂಡಿನ ಸಂಬಂಧವನ್ನು ವಿಮರ್ಶೆಗೆ ಒಳಪಡಿಸುವ ಶಾರದಾ ಜಡೆ ಅವರು ಹೆಣ್ಣಿನ ಅಸ್ಮಿತೆಗೆ ಹೆಚ್ಚಿನ ಮಹತ್ವವನ್ನು ತಮ್ಮ ಕತೆಗಳಲ್ಲಿ ನೀಡುತ್ತಾರೆ. ಕನ್ಯಾರ್ಥಿ ಇವರ ಪ್ರಮುಖವಾದ ಕತೆಗಳಲ್ಲಿ ಒಂದು. ವೈದಿಕ ಸಮುದಾಯದ ವಿವಾಹ ಕ್ರಮವನ್ನು ವಿಮರ್ಶೆಗೆ ಒಡ್ಡುವ ಕಾರ್ಯವನ್ನು ಮಾಡುತ್ತಾರೆ. ಗಂಡು ಹೆಣ್ಣುಗಳು ಆಸೆ, ವಯಸ್ಸು ಇತ್ಯಾದಿ ಕ್ರಮವನ್ನು ವಿವಾಹದ ಭೂಮಿಕೆಯಲ್ಲಿಟ್ಟು ಚರ್ಚಿಸುತ್ತಾರೆ. ಶಾರದೆಗೆ ಲಗ್ನವಾಗದೆ ವಯಸ್ಸು ಮೀರಿತೆಂದು ಅವಳ ತಂದೆ ತಾಯಿಗಳು ವರನನ್ನು ಹುಡುಕಿ ಯಾರೂ ಒಪ್ಪಿ ಲಗ್ನವಾಗದಿದ್ದಾಗ ಅವರು ನೊಂದುಕೊಂಡಿರುವ ಸಮಯದಲ್ಲಿ ಕೇಶವರಾಯ ಮತ್ತು ಅವನ ಮಗ ಹುಡುಗಿಯನ್ನು ನೋಡಿ ಲಗ್ನಕ್ಕೆ ಒಪ್ಪಿಗೆ ಸೂಚಿಸುತ್ತಾರೆ. ಶಾರದೆಯನ್ನು ಲಗ್ನವಾಗುತ್ತಿರುವುದು ಯಾರು ಎಂಬುದು ಅವಳಿಗೆ ಅರಿವಾದಾಗ ಅವಳಿಗೆ ಮತ್ತು ಅವಳ ಕುಟುಂಬಕ್ಕೆ ದಿಗಿಲಾಗುತ್ತದೆ. ತಂದೆಯ ಪ್ರಾಯವಾಗಿರುವ ಕೇಶವರಾಯ ಅವಳನ್ನು ಲಗ್ನವಾಗುವುದು ಎಂದು ತಿಳಿಯುತ್ತದೆ. ಇದನ್ನು ಶಾರದೆಯ ಕುಟುಂಬ ಒಪ್ಪುವುದಿಲ್ಲ. ಮಗಳಿಗೆ ಲಗ್ನವಿಲ್ಲದಿದ್ದರೂ ತೊಂದರೆ ಇಲ್ಲ ಎಂದು ಆ ಸಂಬಂಧವನ್ನು ನಿರಾಕರಿಸುತ್ತಾರೆ. ನಂತರ ಒಂದು ವರ್ಷ ಕಳೆದ ಮೇಲೆ ಕೇಶವರಾಯನ ಮಗಳೇ ಶಾರದೆಯನ್ನು ನೆಚ್ಚಿ ಲಗ್ನವಾಗುತ್ತಾನೆ. ಆಗ ಕೇಶವರಾಯನು, ನಾನು ಅಂದು ಇವಳನ್ನು ಲಗ್ನವಾಗುತ್ತೇನೆ ಅಂತ ಹೇಳಬಾರದಿತ್ತು, ಲಗ್ನವಾಗಿದ್ದರೆ ಎಳೆ ಹುಡುಗಿಯ ಬಾಳನ್ನು ಹಾಳು ಮಾಡುತ್ತಿದ್ದೆ ಎಂದು ನೊಂದುಕೊಂಡು ಪಶ್ಚಾತ್ತಾಪದಿಂದ ಇಬ್ಬರು ಮಕ್ಕಳು ಸುಖವಾಗಿ ಬದುಕಿ ಅಂತ ಆಶೀರ್ವಾದ ಮಾಡುತ್ತಾನೆ. ಕತೆ ಆ ಕಾಲಮಾನದ ಬಾಲ್ಯ ವಿವಾಹವನ್ನು ದಾಟುವ ನೆಲೆಯನ್ನು ಹಾಗೂ ಸಂಪ್ರದಾಯಬದ್ಧವಾದ ವ್ಯವಸ್ಥೆಯೇ ಈ ವ್ಯವಸ್ಥೆಯನ್ನು ಮೀರಿ ಸುಧಾರಣೆಯ ಅಭಿವ್ಯಕ್ತಿಯನ್ನು ಕಾಣಿಸುವುದನ್ನು ತೋರಿಸುತ್ತದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಶಾರದಾ ಜಡೆ ಅವರ ಕನ್ಯಾರ್ಥಿ ಕತೆ. ಪ್ರಸ್ತುತಿ Dr ಸುಬ್ರಹ್ಮಣ್ಯ C ಕುಂದೂರು. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.